ಯಾವುದೇ ಸರ್ಕಾರ ಇದ್ದಾಗ ತಾವು ನೋಡ್ಬೋಯಿತು ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯಿತು ಬಿಸಿಲುಗಾಲ್ದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿಯುವ ನೀರಿನ ಅಮೌಂಟ್ ಇಡ್ತಿದ್ರೆ ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಎಪ್ರಿಲ್ದಾಗ ಗೌರ್ಮೆಂಟಿಂದ ಅಂದ್ರೆ ಒಂದು ಅಂದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಇಡಿದಲ್ರಿ ಅಂದರೆ ಎಮರ್ಜೆನ್ಸಿಗೆ ಹಳ್ಳಿಗಳ್ದಾಗ ಕುಡಿಯುವ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ ಈ ಸರ್ಕಾರದಾಗ ಐವತ್ತು ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡು ಇಡ್ರಕ್ಕಿಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ ಇನ್ನೊಂದು ನಿಮ್ಗೆ ಇಂಪಾರ್ಟೆಂಟ್ ವಿಷಯ ಯಾಕಂದರೆ ಸಿದ್ದರಾಮಯ್ಯವ್ರ ಸರ್ಕಾರ ಹೇಳ್ತರು ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅದ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದಿರಿ ಅಂದರೆ ಬಡವ್ರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ ಚೀಪ್ಲಿಕ್ಕರ್ ರೇಟಿನ ಇಷ್ಟು ಜಾಸ್ತಿ ಮಾಡಿಲ್ಲ ರೀ ಸೊ ಅಂದರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ ಯಾಕಂದರೆ ಕುಡಿಯೋರು ಕುಡಿಯಬೇಕು ಕುಡಿದೇವ ಗತಿ ಇಲ್ಲ ಕುಡಿದು ಅದ್ರೊಳಗು ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ ಅಂದರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ಹೇಳ್ದಲ್ಲ ರೀ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಇದ್ದಾಗ ಮಿಲ್ಕ್ ತೊಗೊಳ್ತನಾಗೂ ಬೆಳಿಗ್ಗೆ ಕೇಸಿ ಅಳ್ಕೊತ ತಗೋದ್ರೆ ರಾತ್ರಿ ಕುಡ್ದು ಮಲ್ಕೋದ್ನಾಗ ತುಟ್ಟಿ ಇದೆ ಅದು ಕುಡ್ದು ಅವರು ಅಳ್ಕೊತ ಮಲ್ಕೋದ ಅಂದ್ರೆ ಇವರು ಹಾಲು ಬಿಡ್ತಲ್ಲ ಅಲ್ಕೋ ಹಾಲು ಬಿಡ್ತಾಯಿಲ್ಲ ಅಂದ್ರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸು ಕೊಡತ್ತಾರೀ ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತೆ ಅಲ್ಲ ಮತ್ತು ಎಲ್ಲರೂ ಹೇಳ್ತಾರೆ ಈಗ ರೀ ನಾವು ಗ್ಯಾರಂಟಿ ಕೊಡಾತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ ರೀ ಒಂದು ಕಡೆ ವಾಪಸ್ ತೊಗೋತಾರೆ ಎಲ್ಲ ರೇಟ್ಗಳು ಈಗ ಅಭಯ್ ಪಾಟ್ಲ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ ಇದು ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡಿಕ್ಕಿಲ್ಲ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೋತಾದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಹೇಳ್ತಾರೋ ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಾಡ್ದಂಥೇಳಿದ ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನಮಾನದಲ್ಲಿ ಅಂದರೆ ಕರ್ನಾಟಕ ರಾಜ್ಯ ಜನ ಇವ್ರು ತಕ್ಕ ಪಾಠನೂ ಕಲಿಸ್ತಾರೋ ಶಿಕ್ಷಣ ಕೊಡ್ತಾರೋ